ಸಿದ್ದರಾಮಯ್ಯನಿಗೆ ಏನಾಗಿದೆ, ಅಧಿಕಾರದ ಅಹಂ ಬಂದಿದೆ. ಗ್ಯಾರಂಟಿ ಯೋಜನೆಗಳು ಜಾರಿ ಮಾಡಿ ನಿಮಗೆ ಸರ್ಕಾರ ನಡೆಸಕ್ ಆಗ್ತಾ ಇಲ್ಲ, ನಾವು ಪಾಪರಾಗಿದೆ ಅಂತ ಬಂದು ಅಪೀಲ್ ಮಾಡ್ಕೊಳ್ಳಿ. ನಿನಗೆ ಅಧಿಕಾರ ಯಾವುದು ಶಾಶ್ವತ ಇಲ್ಲ. ಎಸ್ಬಾ ತಂದಂತ ಸರ್ಕಾರಗಳು ಭಸ್ಮಾಗಿ ಹೋಗಿದ್ದಾರೆ. ಅವನ್ನೆಲ್ಲ ಸಚಿವ ಸಂಪುಟ ಸಹೋದ್ಯೋಗಿಗಳು ಏಯ್ ಕೂತ್ಕೊಂಡ್ರೆ ಕೂತ್ಕೋಬೇಕು, ಎದ್ದೋಳು ಅಂತ ಹೇಳ್ಬೇಕು.
C I T U ಸಂಘಟನೆಯ ಮುಖಂಡರು ರೇವಪ್ಪ ಅವರು ನಮ್ಮೊಂದಿಗಿದ್ದಾರೆ. ಆಗಸ್ಟ್ ಐದರಂದು ಬೃಹತ್ ಮಟ್ಟದ ಸಾರಿಗೆ ನೌಕರರಿಂದ ಮುಷ್ಕರ ಆಗ್ತಿರುವಂಥದ್ದು, ಮುಷ್ಕರಕ್ಕೆ ಯಾವ ರೀತಿ ತಯಾರಿಗಳನ್ನು ನಡೆಸ್ಕೊಂಡಿದ್ದಾರೆ, ಸರ್ಕಾರದ ಮುಂದೆ ಇವರ ಬೇಡಿಕೆಗಳೇನು, ಬನ್ನಿ ಕೇಳೋಣ. ಸರ್, ಐದನೇ ತಾರೀಕು ಸರ್ಕಾರದ ವಿರುದ್ಧ ಮುಷ್ಕರವನ್ನು ಹಮ್ಮಿಕೊಂಡಿದ್ದೀರಿ. ಐದನೇ ತಾರೀಕು ಬಸ್ಸುಗಳು ರಸ್ತೆಗೆ ಇಳಿಯಲ್ಲ ಅನ್ನುವಂಥದ್ದನ್ನು ಈಗಾಗಲೇ ಮಾಹಿತಿಗಳನ್ನು ಕೊಟ್ಟಿರುವಂಥದ್ದು. ಯಾವ ರೀತಿಯ ತಯಾರಿಗಳನ್ನು ಮಾಡ್ಕೊಂಡಿದ್ದೀರಾ ಅಂತ?
ಈಗಾಗಲೇ ನಾಲ್ಕು ನಿಗಮಗಳ ಎಲ್ಲ ಡಿಪೋ ವಿಭಾಗದ ಕಚೇರಿ ಮುಂದೆ ನಮ್ಮ ನಾಲ್ಕು ಆರು ಜಂಟಿ ಸಮಿತಿಯ ಏನು ಈ ಮುಖಂಡರುಗಳು ಕಾರ್ಯಕರ್ತಿದ್ದಾರೆ, ಎಲ್ಲ ಕರಪತ್ರನ ವಿತರಣೆ ಮಾಡಿ ಐದನೇ ತಾರೀಕಿನ ಅನಿರ್ದಿಷ್ಟ ಮುಷ್ಕರಕ್ಕೆ ಎಲ್ಲ ಸಿದ್ಧತೆಯನ್ನು ಮಾಡಿದ್ದಾರೆ. ಬೆಂಗಳೂರು ನಗರದಲ್ಲಿ ನಮ್ಮ ಬಿ ಎಮ್ ಟಿ ಸಿಲಿ ಐವತ್ತೆರಡು ಡಿಪೋಗಳಿದ್ದಾವೆ. ಐವತ್ತೆರಡು ಡಿಪೋಗೂ ಕೂಡ ಕರಪತ್ರನ ಕೊಟ್ಟು ಎಲ್ಲ ಕಾರ್ಮಿಕರು ಧೈರ್ಯವಾಗಿ ಐದನೇ ತಾರೀಕಿನ ಅನಿರ್ದಿಷ್ಟ ಮುಷ್ಕರಕ್ಕೆ ಸಜ್ಜಾಗಬೇಕು ಅಂತ ಮನವಿ ಮಾಡಿದ್ದೀವಿ. ಇವತ್ತು ಸಿದ್ದರಾಮಯ್ಯನಿಗೆ ಏನಾಗಿದೆ, ಅಧಿಕಾರದ ಅಹಂ ಬಂದಿದೆ. ಯಾಕೆ ಅಂತ ನೀವು ಕೇಳ್ಬೋದು. ನೂರ ನಲವತ್ತು ಜನ ಎಮ್ ಎಲ್ ಎ ಇದ್ದಾರೆ. ಅದ್ರಾಗೂ ಮುಖ್ಯವಾಗಿ ನಮ್ಮ ಸಾರಿಗೆ ನಿಗಮದ ಪ್ರತಿಯೊಬ್ಬ ಡ್ರೈವರ್, ಕಂಡಕ್ಟ್ರು, ಮೆಕ್ಯಾನಿಕ್, ಅವ್ರ ಸಿಬ್ಬಂದಿಗಳು, ಫ್ರೆಂಡ್ಸು ಎಲ್ಲ ಸೇರಿ ಇವತ್ತು ಕಾಂಗ್ರೆಸ್ ಓಟ್ ಹಾಕಿದ್ದಾರೆ. ಉದಾಹರಣೆಗೆ ನನ್ನ ಮನೆಯಲ್ಲಿ ಹನ್ನೆರಡು ಓಟಿದೆ. ಹನ್ನೆರಡರಿಗೆ ಹನ್ನೊಂದು ಓಟನ್ನು ಕಾಂಗ್ರೆಸ್ಗೆ ಹಾಕ್ಸಿದ್ದೀನಿ, ಒಂದು ಓಟ್ ಮಾತ್ರ ಬಿ ಜೆ ಪಿಗೆ ಹಾಕಿರೋದು. ಇಷ್ಟೊಂದು ರೀತಿಯಲ್ಲ ಬೃಹದಾಕಾರವಾಗಿ ನಾವು ಸಾರಿಗೆ ನೌಕರರು, ನಮ್ಮ ಸಿಬ್ಬಂದಿಗಳು, ನಮ್ಮ ಸ ರಿಲೇಷನ್ನು ಎಲ್ಲ ಸೇರಿ ಕಾಂಗ್ರೆಸ್ ಸರ್ಕಾರಕ್ಕೆ ಓಟ್ ಹಾಕಿ ನಾವು ಗೆಲ್ಸಿದ್ದೀವಲ್ಲ, ಏನು ಸಿದ್ದರಾಮಯ್ಯನ ಕೊಡುಗೆ ಅಂತ ನಾವು ಕೇಳಬೇಕಾ ಬರುತ್ತೆ. ಹಿಂದೆ ವಿರೋಧ ಪಕ್ಷ ಇದ್ದಾಗ ಒಂದು ಮಾತು, ಏನು ಇವತ್ತು ಇವ್ರದ್ದು ಅಧಿಕಾರ ಎಲ್ಲಿದ್ದಾರೆ ಭಾರತ ದೇಶದಲ್ಲಿ? ಎರಡೇ ಸರ್ಕಾರ, ಒಂದು ಕರ್ನಾಟಕ, ಇನ್ನೊಂದು ತೆಲಂಗಾಣ. ಸಿದ್ದರಾಮಯ್ಯನವರೇ, ಇದೇ ರೀತಿ ನಿಮ್ಮ ಅಧಿಕಾರ ಹಮ್ಮನ್ನು ಬಿಡದಲ್ಲೇ ಹೋದರೆ ಇಪ್ಪತ್ತೆಂಟಕ್ಕೆ ಇಡೀ ಸಾರಿಗೆ ನೌಕರರು ನಿಮ್ಮನ್ನು ಮನೆ ಕಳಿಸ್ತಾ ಇರೋ ಹುಷಾರಂತ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ಯಾಕೆ ಮೂವತ್ತೆಂಟು ತಿಂಗಳ ಅರಿಯಸ್ಸು ಬಸವರಾಜ ಬೊಮ್ಮಾಯಿ ಮಾಡೋಗಿದ್ದಾರೆ. ಮೂವತ್ತೊಂದು ಹನ್ನೆರಡು ಎರಡು ಸಾವಿರ ಹತ್ತೊಂಬತ್ತರ ಮೂಲ ವೇತನಕ್ಕೆ ಹದಿನೈದು ಪರ್ಸೆಂಟು ಅನ್ನೋ ವೇತನ ಪರಿಷ್ಕರಣೆ ಇಪ್ಪತ್ತ್ಮೂರವರೆಗೂ ಕೊಟ್ಟಿದ್ದಾರೆ. ಅದು ಅರಿಯಸ್ ಕೊಡಬೇಕಾದ್ರು ನಿಮ್ಮ ಜವಾಬ್ದಾರಿ. ಅಧಿಕಾರ ನಿಮಗೆ ಬಿಟ್ಟು ಹೋಗಿದ್ದಾರೆ. ಇವತ್ತು ಅರಿಯಸ್ ಕೊಡೋಕ್ಕಾಗಲ್ಲ ಅಂದ್ರೆ ಸಬೂಬು ಹೇಳ್ತೀಯಲ್ಲ, ಪಾಪರಾಗಿದ್ದೀವಿ ಅಂತ ಹೇಳ್ರಿ. ನಮ್ಮ ಹತ್ರ ಹಣ ಇಲ್ಲ, ಪಾಪರಾಗಿದೆ. ಗ್ಯಾರಂಟಿ ಯೋಜನೆಗಳು ಜಾರಿ ಮಾಡಿ ನಮಗೆ ಸರ್ಕಾರ ನಡೆಸೋಕೆ ಆಗ್ತಾ ಇಲ್ಲ, ನಾವು ಪಾಪರಾಗಿದೆ ಅಂತ ಬಂದು ಅಪೀಲ್ ಮಾಡ್ಕೊಳ್ಳಿ ಸಾರಿಗೆ ನೌಕರರ ಜೊತೆ, ಸಾರಿಗೆ ಮುಖಂಡರ ಜೊತೆ. ಯಾಕೆ ಈ ರೀತಿ ಅನ್ಯಾಯ ಮಾಡ್ತಾ ಇದೆ ಸಾರಿಗೆ ನೌಕರರಿಗೆ? ಒಂದು ನಾಲ್ಕು ವರ್ಷ ಕಳೀತು, ಒಂದು ಒಂದು ಇಪ್ಪತ್ತಿಂದ ಆಗಿದೆ, ಇಪ್ಪತ್ತ್ಮೂರಿಗೆ ಮುಗೀತು. ಈಗ ಒಂದು ಒಂದು ಇಪ್ಪತ್ನಾಲ್ಕರಿಂದ ಮತ್ತೆ ಹೊಸ ಹೊಸ ಒಪ್ಪಂದ ಆಗಬೇಕು ನಾಲ್ಕು ವರ್ಷದ್ದು, ಅದಿಲ್ಲ ಇಪ್ಪತ್ತೇಳಕ್ಕೆ ಅಂತೇಳಿ. ಅಲ್ಲ ರೀ, ಕೇಂದ್ರದವ್ರು ಹೇಳ್ತಾರೆ ಅಂತ ನೀನೇ ಹೇಳ್ತಾ ಇದ್ದಿಲ್ಲಪ್ಪ.
ಸಂವಿಧಾನ ಬದಲಾವಣೆ ಮಾಡೋ ಕೊಟ್ಟಿದ್ದಾರೆ ಅಂತ ಕತೆ ಹೇಳ್ತೀಯಲ್ಲ ನೀನು. ಯಾಕಪ್ಪ ನೀನು ಸುತ್ತೋಲೆ ಬದಲಾವಣೆ ಮಾಡೋಕೆ ನಿನ್ಗೆ ಅಧಿಕಾರ ಇಲ್ವಾ? ನೂರ ನಲ್ವತ್ತು ಜನ ಎಮ್ ಎಲ್ ಎ ಇದ್ದಾರೆ, ಸುತ್ತೋಲೆ ಬದಲಾವಣೆ ಮಾಡು. ಒಂದು ಇಂಬ ಒಂದು ಒಂದು ಇಪ್ಪತ್ತರಿಂದ ನಾಲ್ಕು ವರ್ಷ ಅವಧಿ ಮುಗೀತು. ಈಗ ಒಂದು ಒಂದು ಇಪ್ಪತ್ನಾಲ್ಕರಿಂದ ಹೊಸ ಕೈಗಾರಿಕಾ ಒಪ್ಪಂದ ಮಾಡಿ ಅಂತ ಒಂದು ಸುತ್ತೋಲೆ ಬದಲಾವಣೆ ಮಾಡಪ್ಪ, ಅಧಿಕಾರ ಇಲ್ವಾ?
ಅಲ್ಲ, ಶಕ್ತಿ
ಸಾರಿಗೆ ನೌಕರರಿಗೆ ಯಾಕಪ್ಪ ಮೋಸ ಮಾಡಕ್ಕೆ ಕೊಟ್ಟಿದ್ಯಾ?
ಶಕ್ತಿ
ಶಕ್ತಿ ಯೋಜನೆಯಲ್ಲಿ ಇವತ್ತು ಐದು ಸಾವಿರ ಕೋ ಯಾವುದೋ ಟಿಕೆಟ್ ಕೊಟ್ಬಿಟ್ಟು ನೀನು ಮೆರೆದ ಐನೂರು ಕೋಟಿ ಟಿಕೆಟ್ ಕೊಟ್ಟು ಮೆರೆದಲ್ಲ, ಅದು ಹಿಂದೆ ಯಾರಿದ್ದಾರೆ?
ಐನೂರು ಕೋಟಿ
ನಾಲ್ಕು ಸಾವಿರದ ನಾನ್ನೂರ ಒಂಬ ಒಂಬೈನೂರ ತೊಂಬತ್ತೊಂಬತ್ತು ಟಿಕೆಟ್ ಯಾರಿಗೆ ಕೊಟ್ಟಿದ್ದು? ನಮ್ಮ ಡ್ರೈವರ್, ಕಂಡಕ್ಟ್ರು, ಮೆಕ್ಯಾನಿಕ್ಗಳು ಕೊಟ್ಟರು. ಹಾಂ, ಆ ಎಷ್ಟೋ ಜನ ಒದೆ ತಿಂದರು, ಇಂಕ್ರಿಮೆಂಟ್ ಕಟ್ತಾ ಮಾಡ್ಕೊಂಡ್ರು, ಸಂಬಳ ಕಟ್ ಮಾಡ್ಕೊಂಡ್ರು, ಪಬ್ಲಿಕಲ್ಲಿ ಒದೆ ತಿಂದರು. ಅವ್ರಿಗೆ ಯಾರು ಹೆಸ್ರು ಹೇಳಕ್ಕೆ ನಿನಗೆ ನೈತಿಕತೆನೇ ಇಲ್ವಲ್ರಿ? ಈ ಸಂಸ್ಥೆ ಇವತ್ತು ಸಾರಿಗೆ ನೌಕರರು ನಡೀತಾರೆ, ಹಬ್ಬ ಅನ್ನಿಲ್ಲ, ಹರಿದಿನ ಅನ್ನಂಗಿಲ್ಲ, ಇವತ್ತು ಚಳಿ ಇಲ್ಲ ಮಳೆ ಅನ್ನಂಗಿಲ್ಲ. ಆ ಬಸ್ನಲ್ಲಿ ನಿಮಗೆ ನೋಡಿರ್ಬೋದು, K S R T C ಇರ್ಬೋದು, ಬಿ ಎಮ್ ಟಿ ಸಿ ಇರ್ಬೋದು, ಕಾರ್ಡ್ ಬೋರ್ಡ್ ಹಾಕೊಂಡು ಅದ್ರ ಮಲಿಕತ್ತಾರೆ, ಸೊಳ್ಳೆ ತಿಗಣೆ ಆ ಧೂಳಲ್ಲಿ ಮಲಿಕತ್ತಾರೆ. ಇಂಥ ಒಂದು ಪರಿಸ್ಥಿತಿಯಲ್ಲಿ ಕೆಲಸ ಮಾಡುವಂಥ ಒಂದು ಲಕ್ಷ ಹದಿನೈದು ಸಾವಿರ ಜನ ನೌಕರ ಬಗ್ಗೆ ಕಾಳಜಿ ಇಲ್ವಲ್ಲ ಸಿದ್ದರಾಮಯ್ಯ, ನಿನಗೆ ಅಧಿಕಾರ ಯಾವುದು ಶಾಶ್ವತ ಇಲ್ಲ. ಇಪ್ಪತ್ತೆಂಟಕ್ಕೆ ನಿನ್ನ ಮನೆಗೆ ಓಡ್ಸೋಕ್ಕೆ ಇಡೀ ಸಾರಿಗೆ ನೌಕರರು ಇಡೀ ರಾಜ್ಯದಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ಎಸ್ಮಾ ಗಿಸ್ಮ ಎದುರು ಬೇಡ, ನಾವು ಆಲ್ರೆಡಿ ಜೈಲಿಗೆ ಹೋಗಿ ಬಂದ್ಬಿಟ್ಟಿದ್ದೀವಿ. ಜಂಟಿ ಸಮಿತಿ ಮುಖಂಡರುಗಳು ಸಾರಿಗೆ ನೌಕರಿಗೆ ಯಾರು ಎಸ್ಮಾ ಎದುರೋದಿಲ್ಲ. ಎಸ್ಮಾ ತಂದಂಥ ಸರ್ಕಾರಗಳು ಭಸ್ಮಾಗಿ ಹೋಗಿದ್ದಾರೆ. ಆದರೆ ಮೈಂಡಾಗಿ ಇಡ್ಲಿ, ನಿನ್ನ ತಲೆ ಒಳಗೆ ಲಾಯರ್ ಅಂತ ಕೊಚ್ಕೋಬೇಡ ನೀನು. ಆ ಸುತ್ತೋಲೆ ಓದು ಸರಿಯಾಗಿ. ಅವಾಗ ನಿಮಗೆ ಗೊತ್ತಿಲ್ಲದರೆ ನಿಮ್ಮ ಯಾರೋ ಲೀಗಲ್ ಅಡ್ವೈಸರ್ಗಳಿದಾರಲ್ಲ ಅವ್ರ ಹತ್ರ ಕೇಳಾರ ತಿಳ್ಕೊ. ಸಾರಿಗೆ ನೌಕರ ಸಮಸ್ಯೆ ಬಗೆಹರ್ಸಪ್ಪ, ಉದ್ದಟತನ ಬೇಡ, ಅಧಿಕಾರ ಶಾಶ್ವತ ಇಲ್ಲ, ಇವತ್ತು ಕಾಲ ಮಿಂಚಿಲ್ಲ. ಸಾರಿಗೆ ನಮ್ಮ ಜಂಟಿ ಸಮಿತಿ ಮುಖಂಡರು ಕರೆದು ಸಮಸ್ಯೆ ಬಗೆಹರಿಸು, ಇಲ್ಲ ನಮ್ಮನ್ನೆಲ್ಲ ತಗೊಂಡು ಈ ಜೈಲಿಗೆ ಹಾಕಿ ನೀನು ಆರಾಮಾಗಿ ಮಜಾ ಮಾಡ್ಕೊಂಡಿರಪ್ಪ ಅಂತ ಹೇಳಿ ಇಚ್ಛೆ ಹೇಳೋಕ್ಕೆ ನಾನು ಇಚ್ಛೆ ಪಡ್ತೀನಿ.
ಅಲ್ಲ, ಹಾಗಾದ್ರೆ ಇಪ್ಪತ್ತೆಂಟಕ್ಕೆ ಸಿದ್ದರಾಮಯ್ಯ ಅವ್ರನ್ನ ಕೆಳಗಿಳಿಸ್ಬೇಕು ಅಂತ ತೀರ್ಮಾನ ಮಾಡಿ ಆಗಿದೆ.
ಹಂಡ್ರೆಡ್ ಪರ್ಸೆಂಟು ಸಾರಿಗೆ ನೌಕರನ್ನ, ಸಾರಿಗೆ ಸಮಸ್ಯೆ ಜಂಟಿ ಸಮಿತಿ ಮುಖಂಡರನ್ನ ಸಾರಿಗೆ ನೌಕರನ್ನ ಜೈಲಿಗೆ ಕಳಿಸಿದ್ದೆ ಆದರೆ ಇಪ್ಪತ್ತೆಂಟಿಗೆ ಧೂಳಿಪಟ ಮಾಡ್ತೀವಿ.
ಹಾಗಾದ್ರೆ
ಗಲ್ಲಿ ಗಲ್ಲಿ ಬಸ್ ಬಸ್ಸಲ್ಲೂ ಟಿಕೆಟ್ ಕೊಟ್ಟು ಕೆಳಗಡೆ ಇಳಿಸಿ, ಇದು ಕಾರ್ಮಿಕ ವಿರೋಧಿ, ರೈತ ವಿರೋಧಿ, ಜನಸಾಮಾನ್ಯರ ವಿರೋಧಿ, ಅಲ್ಪಸಂಖ್ಯಾತರ ವಿರೋಧಿ, ಹಿಂದುಳಿದ ವರ್ಗಗಳ ವಿರೋಧಿ. ಆದ್ದರಿಂದ ಈ ಬೆವರ್ಸಿ ಸರ್ಕಾರವನ್ನು, ಸಿದ್ದರಾಮಯ್ಯನ ಸರ್ಕಾರವನ್ನು ತೊಲಗಿಸ್ಬೇಕು ಅಂತ ಹೇಳಿ ಪ್ರತಿಯೊಬ್ಬ ಮನೆ ಪ್ಯಾಸೆಂಜರು ಕೂಡ ನಾವು ಮನವಿ ಮಾಡಿ ಇಪ್ಪತ್ತೆಂಟಕ್ಕೆ ಕಾಂಗ್ರೆಸ್ ಸರ್ಕಾರನ ಧೂಳಿಪಟ ಮಾಡಬೇಕು ಅಂತ ಹೇಳಿ ಮುಂದಿನ ದಿನಗಳಲ್ಲಿ ನಾವೆಲ್ಲ ಚರ್ಚೆ ಮಾಡಿ ತೀರ್ಮಾನ ತಗೋತೀವಿ.
ಯಾಕೆ ಸಾರಿಗೆ ಸಚಿವರು ರಾಮಲಿಂಗಾರೆಡ್ಡಿ ಅವರು ಯಾಕೆ ಸೈಲೆಂಟ್ ಆದ್ರು ಅನ್ನುವಂಥದ್ದು, ಯಾಕೆ ಮೌನ ಮುರಿದ್ರು ನಿಮ್ಮ ವಿಚಾರದಲ್ಲಿ ಅಂತ?
ರಾಮಲಿಂಗಾರೆಡ್ಡಿ ಅವರು ಅಸಹಾಯಕತೆ ತೋರಿಸ್ಕೊತಾರೆ, ಅವರಿಗೆ ಒಂದು ಶಕ್ತಿ ಇಲ್ಲ.
ಸಿದ್ದರಾಮಯ್ಯನ ವಿರುದ್ಧ ಕಾಮ್ರೇಡ್ ಅವಲೇ ಹೇಳಿದ್ರಲ್ಲ, ಸಿದ್ದರಾಮಯ್ಯ ಮೋದಿ ಆಗಿಬಿಟ್ಟಿದ್ದಾನೆ. ಕೇಂದ್ರದಲ್ಲೇ ಮೋದಿ ಯಾವ ರೀತಿ ಅವರ ಶಿಷ್ಯನ್ನೆಲ್ಲ ಮುಂದೆ ತೆಗೆದುಕೊಂಡು ಹೋಗ್ತಾನೋ ಅದೇ ರೀತಿಲಿ ಸಿದ್ದರಾಮಯ್ಯನೂ ಕೂಡ ಅವನ್ನೆಲ್ಲ ಸಚಿವ ಸಂಪುಟ ಸಹೋದ್ಯೋಗಿಗಳು ಏಯ್ ಕೂತ್ಕೊಂಡ್ರೆ ಕೂತ್ಕೋಬೇಕು, ಎದ್ದೋಳು ಅಂತ ಹೇಳ್ಬೇಕು. ಆ ಒಂದು ಪರಿಸ್ಥಿತಿನ ನಿರ್ಮಾಣ ಮಾದ ಮಾಡಿದ್ದಾನೆ ಸಿದ್ದರಾಮಯ್ಯ. ಒಬ್ಬ ಸರ್ವಾಧಿಕಾರಿ ಅನ್ನೋದ್ರ ಬಗ್ಗೆ ಎರಡು ಮಾತಿಲ್ಲ.
ಓಕೆ, ಶಕ್ತಿ ಯೋಜನೆಯಿಂದ ಸರ್ಕಾರ ಲಾಭದಲ್ಲಿದೆ ಅಂತ ಹೇಳಿ ಹೇಳಿಕೆ ಕೊಡುತ್ತೆ. ನೂರ ಐವತ್ತೈದು ಕೋಟಿ ಬಿಡುಗಡೆ ಮಾಡ್ಲಿಕ್ಕೆ ಯಾಕೆ ಮೀನಾಮೇಷ ಎಣಿಸ್ತಿದೆ ಅಂತ?
ಮೀನಾಮೇಷ ಅಂದರೆ ದುಡ್ಡಿಲ್ಲ ಅಲ್ಲಿ. ಎಲ್ಲರಿಗೂ ನೀವು ಗ್ಯಾರಂಟಿ ಯೋಜನೆ ತಂದ್ಬಿಟ್ಟು ದುಡ್ಡಿಲ್ಲದಕ್ಕೆ ಏನೋ ಒಂದು ಸಬೂಬು ಹೇಳ್ತಾನೆ ಸಿದ್ದರಾಮಯ್ಯವಿನ. ನಿಜವಾಗ್ಲೂ ಅವನಿಗೆ ಪ್ರಾಮಾಣಿಕತೆ ಅನ್ನೋದಿಲ್ಲ. ದುಡಿಯೋ ವರ್ಗದ ಮೇಲೆ ಇಂಥ ಒಂದು ಗದಪ್ರಹಾರ ಮಾಡ್ತಾನೆ. ಇಂಥ ಎಂಥ ಸರ್ವಾಧಿಕಾರಿಗಳೆಲ್ಲ ಹೋಗಿದ್ರೆ ಹಿಂದೆ ಹಿಟ್ಲರ್ಗಳೆಲ್ಲ ಏನಾದ, ಅವನಾಗ ಅವನು ಸೂಸೈಡ್ ಮಾಡ್ಕೊಂಡು ಹೋದ. ಆ ಪರಿಸ್ಥಿತಿ ಮುಂದಿನ ದಿನಗಳ ಸಿದ್ದರಾಮಯ್ಯಗೂ ಬಂದೆ ಏನು ಆಶ್ಚರ್ಯ ಪಡಬೇಕಾಗಿ ಬರ್ತಾ ಇಲ್ಲ ಅಂತೇಳಿ ನಾನು ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೆ.
ಈ ಮೂರ್ನಾಲ್ಕು ವರ್ಷಗಳ ಹಿಂದೆನೂ ಕೂಡ ಮುಷ್ಕರ ಮಾಡೋ ಸಂದರ್ಭದಲ್ಲಿ ಬಂದಿದ್ರು, ನಿಮ್ಮ ಜೊತೆ ಮಾತನಾಡಿದ್ರು. ಆಗ ಕೊಟ್ಟಂತಹ ಭರವಸೆ ಎಲ್ಲಿ ಹೋಯ್ತು, ಮಾತುಗಳು ಎಲ್ಲಿ ಹೋಯ್ತು ಅಂತ
ಅದು ಈಗ ನ್ಯಾಲ್ಗೆ ನಾನು ಹೇಳ್ಬೇಕಾಯ್ತು, ಬೇರೆ ಪದ ಬಳಸ್ಬೇಕಾಯ್ತದೆ. ಮನುಷ್ಯನಿಗೆ ಈ ನ್ಯಾಲ್ಗೆ ಇದೆಯಲ್ಲ, ನ್ಯಾಲ್ಗೆಗೆ ಎಲುಬಿಲ್ಲ, ಆ ಯಾವ ರೀತಿ ಬೇಕಾದ್ರೂ ತಿರುಗಿಸ್ಬೋದು. ಆ ಮಟ್ಟಕ್ಕೆ ಇವತ್ತು ಸಿದ್ದರಾಮಯ್ಯ ಇಳಿದಿದ್ದಾನೆ.
ಏನ್ ಹೇಳ್ತೀರಿ ಸರ್ ಕೊನೆಯದಾಗಿ ಸರ್ಕಾರಕ್ಕೆ, ಸಿದ್ದರಾಮಯ್ಯ ಅವರಿಗೆ ಏನ್ ಹೇಳಲಿಕ್ಕೆ ಬಯಸ್ತೀರಾ? ಕಾಂಗ್ರೆಸ್ ಸರ್ಕಾರಕ್ಕೆ ಏನ್ ಹೇಳ್ತೀರಿ? ರಾಮಲಿಂಗಾರೆಡ್ಡಿ ಅವರಿಗೆ ಏನ್ ಹೇಳ್ತೀರಿ?
ನೋಡಿ, ನಮಗೆ ಈ ದೇಶದ ವಿರೋಧ ಪಕ್ಷದ ನಾಯಕ ರಾಹುಲ್ ಗಾಂಧಿ ಬರ್ತಾ ಇದ್ದಾರೆ ಅಂತ ಹೇಳಿ ನಮಗೆಲ್ಲ ಮಾಹಿತಿ ಬಂದಿದೆ. ಅವ್ರ ಬಗ್ಗೆ ಅಪಾರ ಗೌರವ ಇದೆ. ಅವರೆಲ್ಲ ಹಿಂದೆ ಮಹಾತ್ಮ ಗಾಂಧಿ ನೆಹರು ಅವರೆಲ್ಲ ಹಲವಾರು ಈ ದೇಶ ಸ್ವಾತಂತ್ರ್ಯ ಹೋರಾಟ ಮಾಡಿರುವ ಜನ. ಬಟ್ ಸಿದ್ದರಾಮಯ್ಯ ಯಾವುದೂ ಹೋರಾಟ ಮಾಡಿಲ್ಲ. ಇವನು ಜೆ ಡಿ ಎಸ್ ಅಲ್ಲಿದ್ದ, ಅಧಿಕಾರಕ್ಕೋಸ್ಕರ ಕಾಂಗ್ರೆಸ್ ಒಳಗೆ ಬಂದು ಸೇರ್ಕೊಂಡವನೇ. ಇವನಿಗೆ ಅಧಿಕಾರದ ಆಸೆ ಅವನು ಬೇಕೇ ವಿನ ಅಧಿಕಾರ ಬಿಟ್ಕೊಡೋಕ್ಕೆ ತಯಾರಿಲ್ಲ. ಈ ವ ಈ ವರ್ಷದ ಕೊನೆಯಲ್ಲಿ ಅವನು ಅಧಿಕಾರ ಬಿಟ್ಕೊಡ್ಬೇಕು. ಎರಡೂವರೆ ವರ್ಷ ಅವನಿಗೆ ಪೀರಿಯಡ್ ಇರೋದು. ಎರಡೂವರೆ ವರ್ಷ ಆದಮೇಲೆ ಡಿ ಕೆಗೆ ಅಧಿಕಾರ ಬಿಟ್ಕೊಡ್ಬೇಕು. ನಾನೇ ಐದು ವರ್ಷ ಪ ಮುಖ್ಯಮಂತ್ರಿ ಅನ್ನೊಬ್ಬ ಸರ್ವಾಧಿಕಾರಿಯಾಗಿ ಮೆರೀತಾ ಇದ್ದಾನೆ. ಇದು ಜಾಸ್ತಿ ದಿವಸ ನಡೆಯಲ್ಲ ಸಿದ್ದರಾಮಯ್ಯನವರೇ. ಇವತ್ತು ಇನ್ನೂ ಮೂರು ದಿವಸ ಟೈಮ್ ಇದೆ, ಕಾಲ ಮಿಂಚಿಲ್ಲ. ನಮ್ಮ ಜಂಟಿ ಸಮಿತಿ ಮುಖಂಡರು ಕರೆದು ಸಾರಿಗೆ ನೌಕರರ ಸಮಸ್ಯೆ ಬಗೆಹರಿ, ಸಾರ್ವಜನಿಕರಿಗೆ ಏನು ಅನಾನುಕೂಲ ಆಗೋದಕ್ಕೆ ಅದು ಮುಖ್ಯವಾಗಿ ಸಿದ್ದರಾಮಯ್ಯ ನೇರ ಹೊಣೆಗಾರ ಅಂತ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀವಿ. ಈಗಲೂ ಕಾಲ ಮಿಂಚಿಲ್ಲ ಅಂತೇಳಿ ಅವರಲ್ಲಿ ಮನವಿ ಮಾಡ್ತೀವಿ. ದಯಮಾಡಿ ನಮ್ಮ ಮುಖಂಡರು ಕರೆಸಿ ಸಮಸ್ಯೆ ಬಗೆಹರಿಸಬೇಕು ಅಂತ. ಹಾಗೂ ನಮ್ಮ ಸಾರಿಗೆ ಸಚಿವರು ಕೂಡ ತಾವು ಕೂಡ ಧೈರ್ಯ ಮಾಡಿ ಸಿ ಎಂ ಅವ್ರಿಗೆ ಹೇಳಿ ನಮ್ಮ ಸಮಸ್ಯೆ ಬಗೆಹರಿಸ್ಕೊಡ್ಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ.
ಸಾರಿಗೆ ನೌಕರರಿಗೆ ಏನ್ ಹೇಳ್ತೀರಿ? ಎಲ್ಲರೂ ಕೂಡ ಸಜ್ಜಾಗಿದ್ದಾರೆ, ಬೃಹತ್ ಮಟ್ಟದಲ್ಲಿ ಮುಷ್ಕರ ಮಾಡ್ಲಿಕ್ಕೆ ತಯಾರಾಗಿದ್ದಾರೆ. ನೀವೇನ್ ಮನವಿ ಮಾಡ್ಕೊಳ್ತೀರಿ, ಏನ್ ಹೇಳ್ತೀರಾ ಅಂತ?
ಸಾರಿಗೆ ಸಮಸ್ಯೆ ನಾವು ನೌಕರರು ಏನು ಹೊಸದಿಲ್ಲ. ನಾವೆಲ್ಲ ಹಿಂದೆ ಹಲವಾರು ಹೋರಾಟಗಳು ಮಾಡಿ ಜೈಲೆಲ್ಲ ನೋಡಿ ವಜಾಗಿ ಎಲ್ಲರೂ ಬಂದಿರುವಂಥ ಜನ ನಾವೆಲ್ಲ. ಆದ್ದರಿಂದ ಇಡೀ ಒಂದು ಲಕ್ಷ ಹದಿನೈದು ಸಾವಿರ ಜನ ನೌಕರರು, ನಾಲ್ಕು ನಿಗಮದ ನೌಕರರು ಮುಷ್ಕರಕ್ಕೆ ಸಜ್ಜಾಗಿದ್ದಾರೆ.
ಈ ಎಲೆಕ್ಟ್ರಿಕಲ್ bus ಬಂದಿದ್ದಾವೆ, ಪ್ರೈವೇಟ್ bus ಬರ್ತವೆ. ಹಿಂದೆ ತಾವೆಲ್ಲ ನೋಡಿದ್ದೀರ. ಹಿಂದೆ ಹದಿನೈದು ದಿವಸ ಯಾವುದೋ ಬೇರೆ ಒಂದು ಸಂಘ ಕೊಟ್ಟು ಏನೇನಾಯಿತು ಅನಾಹುತ ನೋಡಿದ್ದೀರ. ಬಟ್ ಜಂಟಿ ಸಮಿತಿ ಯಾವುದೇ ಅನಾಹುತ ಆಗೋದಕ್ಕೆ ಬಿಡೋದಿಲ್ಲ. ಅವ್ರ ಪರವಾಗಿ ನಾವು ನಿಲ್ತೀವಿ. ಕಾರ್ಮಿಕರು ಕೂಡ ಧೈರ್ಯವಾಗಿ ಮುಂದೆ ನಿಂತ್ಕೋಬೇಕು. ನಿಮ್ಗೆ ಏನೇ ಅನಾಹುತ ಆದರೂ ಜಂಟಿ ಸಮಿತಿ ನಿಮ್ಮ ಜೊತೆ ಇರುತ್ತೆ. ದಯಮಾಡಿ ಎಲ್ಲ ಮುಷ್ಕರವನ್ನು ಸಕ್ಸಸ್ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಎಲ್ಲ ಕಾರ್ಮಿಕರಲ್ಲಿ ಮನವಿ ಮಾಡ್ಕೋತಾ ಇದ್ದೀವಿ.
ಎಸ್, ಧನ್ಯವಾದಗಳು ಸರ್, thank you. ಇದಿಷ್ಟು ರೇವಪ್ಪ ಅವರ ಮಾತಾಗಿತ್ತು. ಕ್ಯಾಮ್ರಾ ಪರ್ಸನ್ ಉಲ್ಲಾಸ್ ಜೊತೆ ಅಭಿಜಿತ್ ಗಣೇಶ್, Karnataka TV, ಬೆಂಗಳೂರು.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಕಳೆದ ವರ್ಷದ ನೀಟ್ ಮತ್ತು ಐಐಟಿ ಜೆಇಇ ಪರೀಕ್ಷೆಯಲ್ಲಿ ಸಾವಿರಾರು ಉಚಿತ ಮೆಡಿಕಲ್ ಹಾಗೂ ಐಐಟಿ ಸೀಟ್ಗಳನ್ನು ನೀಡಿರುವ ನಮ್ಮ ಹೆಮ್ಮೆಯ ಎಕ್ಸೆಲ್ ಅಕಾಡೆಮಿಕ್ಸ್ ವಿದ್ಯಾಸಂಸ್ಥೆಯಾಗಿದೆ. ಒಂದು ವರ್ಷದ ಲಾಂಗ್ ಟರ್ಮ್ ನೀಟ್, ಸಿಇಟಿ ಮತ್ತು ಐಐಟಿ ಜೆಇಇ ದಾಖಲಾತಿ ಪ್ರಾರಂಭವಾಗಿದೆ. ಮೆಡಿಕಲ್ ಅಂದರೆ ಎಕ್ಸೆಲ್, ಎಕ್ಸೆಲ್ ಅಂದ್ರೆ ಮೆಡಿಕಲ್.
ನಾನು ಎಂಬತ್ತಾರು ಕೆಜಿ ಇದ್ದವಳು ಎಪ್ಪತ್ತೊಂದು ಕೆಜಿ ಬಂದಿದ್ದೇನೆ. ವಯಸ್ಸಾದ್ಮೇಲೆ ಸ್ಮಾರ್ಟ್ ಆಗಿ ಕಾಣ್ತೀರಾ ಅಂದ್ರೆ ಜಿನ್ನಿ.
ನೂರ ಇಪ್ಪತ್ತಾರು ಕೆಜಿ ವೇಟ್ ಇದ್ದು ನಾವು ಈಗ ನೂರ ಹದಿನಾಲ್ಕು ಕೆಜಿ ಲೆಕ್ಕ ಬಂದಿದ್ದೀವಿ. ಯಾವುದೇ ಸೈಡ್ ಎಫೆಕ್ಟು ಆಗಿಲ್ಲ ನಮಗೆ.
ಎಂಬತ್ನಾಲ್ಕರಿಂದ ಐವತ್ತು ಕೆಜಿ ಬಂದೆ. ಆಮೇಲೂ ಸಣ್ಣಗೆ ಫಿಟ್ ಆಗಿದ್ದೀನಿ. ಅದಕ್ಕೆ ನಾನು ಯೂಸ್ ಮಾಡ್ತಾ ಇರೋದು ಜೀನಿ ಸ್ಲಿಮ್.